ನಾಳೆ ಕಡೆ ಕಾರ್ತಿಕ ಸೋಮವಾರ ಶಿವಭಕ್ತರು ಅತ್ಯಂತ ಕಾತರದಿಂದ ಕಾಯುವ ಪವಿತ್ರ ದಿನ. ಕಾರ್ತಿಕ ಮಾಸದಲ್ಲಿ ಬರುವ ಪ್ರತಿಯೊಂದು ಸೋಮವಾರವೂ ಮಹಾದೇವನ ಆರಾಧನೆಗೆ ಅತ್ಯಂತ ಶುಭಕರ. ಆದರೆ ಕಡೆಯ ಕಾರ್ತಿಕ ಸೋಮವಾರ ವಿಶೇಷ ಮಹತ್ವವನ್ನು ಹೊಂದಿದೆ. ಈ ದಿನ ಮಾಡಿದ ಪೂಜೆ, ದೀಪದಾನ ಮತ್ತು ವ್ರತಗಳು ಸಾಮಾನ್ಯ ದಿನಕ್ಕಿಂತ ಅನೇಕ ಪಟ್ಟು ಹೆಚ್ಚಾಗಿ ಫಲ ನೀಡುತ್ತವೆ ಎಂದು ಪುರಾಣಗಳು ತಿಳಿಸುತ್ತವೆ. ಕಾರ್ತಿಕ ಮಾಸವು ದೇವರ ಪ್ರಕಾಶಮಯ ಅನುಗ್ರಹದಿಂದ ತುಂಬಿರುವ ತಿಂಗಳು. ಈ ತಿಂಗಳಲ್ಲಿ ಹಚ್ಚುವ ಪ್ರತಿಯೊಂದು ದೀಪ, ಮಾಡುವ ಪ್ರತಿಯೊಂದು ಜಪ, ಸಲ್ಲಿಸುವ ಪ್ರತಿಯೊಂದು ಪ್ರಾರ್ಥನೆ ಮನೆಯಲ್ಲಿ ದೈವಿ ಬೆಳಕನ್ನು ತುಂಬುತ್ತದೆ. ವಿಶೇಷವಾಗಿ ಕಡೆಯ ಸೋಮವಾರವು ಪೂರ್ಣ ಮಾಸದ ವ್ರತಕ್ಕೆ ಫಲಪ್ರದ ಅಂತಿಮ ದಿನವೆಂದು ಹೇಳಲಾಗುತ್ತದೆ. ಕಡೆಯ ಕಾರ್ತಿಕ ಸೋಮವಾರದ ಮಹತ್ವ. ಈ ದಿನ ಶಿವನಿಗೆ ಮಾಡಿದ ಅರ್ಚನೆ ಹುಡುಕುತ್ತಿರುವ ಆಶಯಗಳನ್ನು ಪೂರೈಸಲು ನೆರವಾಗುತ್ತದೆ. ಶಾಸ್ತ್ರಗಳು ಹೇಳುವಂತೆ ಈ ದಿನ ದೀಪ ಹಚ್ಚುವುದರಿಂದ ಅಜ್ಞಾನ ಎಂಬ ಕತ್ತಲೆ ದೂರವಾಗುತ್ತದೆ. ವ್ರತ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ಕ್ಷಯವಾಗುತ್ತವೆ. ಒಳ್ಳೆಯ ಆರೋಗ್ಯ, ಸಂತಾನ ಭಾಗ್ಯ, ಧನ, ಐಶ್ವರ್ಯ ಮತ್ತು ಮನಃಶಾಂತಿ ದೊರೆಯುತ್ತದೆ. ಅದೇ ಕಾರಣಕ್ಕೆ ನಾಳೆ ಕಡೆ ಕಾರ್ತಿಕ ಸೋಮವಾರ ಭಕ್ತರಿಗೆ ಅತ್ಯಂತ ಶಕ್ತಿಯುತ ದಿನ. ಈ ದಿನ ಬೆಳಗ್ಗೆ ಮಾಡಬೇಕಾದ ಕೆಲಸಗಳು. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಗಂಗಾಜಲ ಅಥವಾ ತುಳಸಿ ತೀರ್ಥ ಮಿಶ್ರಿತ ನೀರಿನಿಂದ ಸ್ನಾನ ಮಾಡಿದರೆ ದೇಹ ಮನಸ್ಸಿಗೆ ಶುದ್ಧೀಕರಣವಾಗುತ್ತದೆ. ನಂತರ ಮನೆಯ ಪೂಜೆ ಕೋಣೆಯಲ್ಲಿ ಅಥವಾ ದೇವಾಲಯದಲ್ಲಿ ಪೂಜೆ ಪ್ರಾರಂಭಿಸಬಹುದು. ಅಭಿಷೇಕಕ್ಕೆ ಹಾಲು, ಜೇನು, ಗಂಧ, ಬಿಲ್ವಪತ್ರ ಮತ್ತು ತಾಜಾ ನೀರು ಬಳಸುವುದು ಶುಭ. ಓಂ ನಮಃ ಶಿವಾಯ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪ ಮಾಡಿದರೆ ಮನದಲ್ಲಿ ಶಾಂತಿ ತುಂಬುತ್ತದೆ. ದೀಪದಾನ ಮತ್ತು ತುಳಸಿ ಪೂಜೆ. ಕಡೆಯ ಕಾರ್ತಿಕ ಸೋಮವಾರದಲ್ಲಿ ದೀಪ ಹಚ್ಚುವುದು ಅತ್ಯಂತ ಮುಖ್ಯವಾದ ಕಾರ್ಯ. ಬೆಳಗ್ಗೆ ಮತ್ತು ಸಂಜೆ ಎರಡು ವೇಳೆ ಎಣ್ಣೆ ದೀಪ ಹಚ್ಚಬೇಕು. ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಬಳಿ ದೀಪ ಹಚ್ಚುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ದೀಪದ ಬೆಳಕು ಮನೆಯಲ್ಲಿ ಧನ ಭಾಗ್ಯವನ್ನು ಆಕರ್ಷಿಸುತ್ತದೆ ಎಂದು ಪುರಾಣಗಳು ವಿವರಿಸುತ್ತವೆ. ವ್ರತ ಮತ್ತು ದಾನ. ಈ ದಿನ ಉಪವಾಸ ಮಾಡುವುದು ಪವಿತ್ರ. ಸಾಧ್ಯವಿಲ್ಲದಿದ್ದರೆ ಹಣ್ಣು ಮತ್ತು ಸಾತ್ವಿಕ ಆಹಾರ ಸೇವಿಸಬಹುದು. ದಾನ ಮಾಡುವುದು ಮಹಾಪುಣ್ಯದ ಕಾರ್ಯ. ಅಂದರೆ ಅನ್ನದಾನ, ದೀಪದಾನ, ಬಟ್ಟೆ ದಾನ ಮಾಡಿದರೆ ಭಗವಂತನ ಕೃಪೆ ಅಪಾರವಾಗಿ ದೊರೆಯುತ್ತದೆ. ಈ ದಿನದ ಫಲಗಳು. ಸಂಕುಲಕ್ಕೆ ಶಾಂತಿ, ಆರ್ಥಿಕ ಸ್ಥಿರತೆ, ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿ, ಮನೆಯಲ್ಲಿ ಐಶ್ವರ್ಯ, ದೀರ್ಘಕಾಲದ ಕಷ್ಟಗಳ ನಿವಾರಣೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶುಭ ಫಲ. ಈ ದಿನದ ಪೂಜಾ ವ್ರತಗಳನ್ನು ನಿಷ್ಠೆಯಿಂದ ಮಾಡಿದರೆ ಶಿವನ ಆಶೀರ್ವಾದ ಜೀವನವನ್ನು ಪರಿವರ್ತಿಸುತ್ತದೆ.
ವರ್ಷದಲ್ಲಿ ಒಂದೇ ಬಾರಿ ಬರುವ ಅಮೂಲ್ಯ ಅವಕಾಶ. ಈ ದಿನದ ಶಕ್ತಿ, ದೀಪದ ಬೆಳಕು, ಜಪದ ಶುದ್ಧತೆ ಇವೆಲ್ಲವೂ ನಮ್ಮ ಜೀವನಕ್ಕೆ ದೈವ ಅನುಗ್ರಹ ತರುತ್ತವೆ. ಶಿವನ ಕೃಪೆಯಿಂದ ನಿಮ್ಮ ಮನೆಯಲ್ಲಿ ಶಾಂತಿ, ಐಶ್ವರ್ಯ, ಆರೋಗ್ಯ ತುಂಬಿ ಹರಿಯಲಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೀವು ನೋಡಲು ಬಯಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.